ಅಲ್ಲ, ನಾನು ಮನೆಯಿಂದ ಬತ್ತಾ ಸುನಂದ ನಿಂದೇನು ತಪ್ಪಿಲ್ಲ ತಾನೆ, ಸುನಂದ ನಿಂದೇನು ತಪ್ಪಿಲ್ಲ ತಾನೆ ಅಂತ ಹೇಳಿ ನಾನು ಎಲ್ಲ ಕೇಳಿದಿನಲ್ಲಿ. ಏನೂ ತಪ್ಪಿಲ್ಲ ಕಣ್ರಿ ನಂದು, ನಾನೇನು ತಪ್ಪು ಮಾಡಿಲ್ಲ ಅಂತದ್ದು, ನಾನು ಹಂಗೆ ಮಾಡಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ದವಳು. ಇಲ್ಲ ಅದು ಹೆಂಗೆ ಮತ್ತೆ ನೀನು ಸತ್ಯ ಒಪ್ಕಂದೆ? ಅಲ್ಲೇ ಹೇಳ್ಬೇಕಾಯ್ತು. ಅಲ್ಲೇ ಹೇಳಿದರೆ ನಾನು ಗೌಡ್ರು ತಗಿ ಹಿಂಗೆ ಗೌಡ್ರೆ ಅಂತ ಹೇಳಿ ಹೆಂಗ ಒಳಂದೊಳಗೇನೆ ಏನೋ ಮಾತಾಡ್ಕೊಂಡು ಬಗೆಹರಿಸ್ಕೋಬೋದಾಗಿತ್ತು. ಗೊತ್ತಾಗಲ್ವೇ? ಹಾಂ, ನಿನ್ನಿಂದ ಅರ್ಧ ಮರ್ಯಾದೆ ತೆಗೆಸ್ಕೊಳಂಗಾತು ನಾನು. ಥೂ ಹೋಗು, ನನಗೆ ಮರ್ಯಾದೆ ಇರಲ್ಲ. ಅಲ್ಲ, ನಾನು ಏನೋ ಅಂದ್ಕೊಂಡಿದ್ದೆ ಸುನಂದ ನಿನ್ನ, ಆದರೆ ಇಂಥ ಕಚಡ ಕೆಲಸ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ಹುಟ್ಟು ಲೋಪರ್ ಮುಂಡೆ ಆಗಿದೆಯಲ್ಲೇ ನೀನು.
ರೇ, ನಾನೇನಂತ ತಪ್ಪು ಕೆಲಸ ಮಾಡಿಲ್ಲ. ಆ ತಪ್ಪು ಕೆಲಸ ಮಾಡಿದ್ದೆಲ್ಲ ಆ ಮಲ್ಲುನೇ. ಆ ಮಲ್ಲುನೇ ನನಗೆ ತಲೆ ಕೆಡಿಸಿ ಈ ರೀತಿ ಮಾಡಿದ್ದು. ಅವನಿಂದಲೇ ಈ ಕೆಲಸ ಆಗಿದ್ದು. ನಾನು ಏನಕ್ಕೆ ಅವ್ರನ್ನ ಮಾತಾಡ್ಸಕ್ಕೆ ಹೋಗೋಣ, ಅವ್ರ ಲೆವೆಲಲ್ಲಿ ನನ್ನ ಲೆವೆಲಲ್ಲಿ ಅಂತ ನಾನು ನನ್ನ ಪಾಡಿಗೆ ನಾನಿದ್ದೆ. ಆ ಮನೆಯಲ್ಲಿ ನನ್ನ ಮಗ ನನ್ನ ಮಾತಾಡಿಸಿ ಇಲ್ಲದ್ದೆಲ್ಲ ನನ್ಗೆ ಇವಾಗ ತಲೆ ಕಟ್ಟಿ ಹೋದ. ಇವಾಗ ನೋಡು, ಹೆಂಡ್ತಿ ಜೊತೆಗೆ ಆರಾಮಾಗಿ ಹೋದ. ನನಗೆ ಇಲ್ಲದ್ದೆಲ್ಲನ ನನಗೆ ಹೆಸರು ತಂದಿಕ್ಕು ಹೋಗ್ಬಿಟ್ಟ. ಏನು ಮಾಡೋದು, ತಪ್ಪಾಯ್ತು ಕಣ್ರಿ. ಏನೋ ಬುದ್ಧಿ ಇಲ್ದಲೆ ಈ ರೀತಿ ಕೆಲಸ ಮಾಡ್ಕೊಂಡೆ. ಇನ್ಮೇಲೆ ಈ ರೀತಿ ಮಾಡಲ್ಲ ಕಣ್ರಿ. ಚೆ ಬಾಯಿ. ನಾವೇನೋ ಅನ್ಕೊಂಡಿದ್ವಿ ನಿನ್ನ, ಇಂತಾಳಂತ ಅನ್ಕೊಂಡಿರ್ಲಿಲ್ಲ. ಅಲ್ಲ, ಅಲ್ಲೇ ಬೋಗ್ಲಬೇಕಿಲ್ಲ? ನಾನು ಹಿಂಗೆ ಮಾಡಿದ್ದು ಅದು ಕೇಳಿ ಅದನ್ನೇ ಅಲ್ಲೇ ಹೇಳ್ಬೇಕಾಗಿತ್ತು. ಮತ್ತೆ ನೀನು ದೇವ್ರ ತಗ ಆಟ ಆಡಕ್ ಬಂದ್ರೆ ದೇವ್ರ ಸುಮ್ಮನೆ ಬಿಡ್ತಾನೆ? ಯಾರನ್ನೂ ಬಿಡಲ್ಲ.
ನಾವ್ಯಾವತ್ತು ಸುಳ್ಳು ಹೇಳಿ ಎಷ್ಟೋ ಮರ್ಯಾದೆ ಕಳ್ಕೊಂಡಂಗಾತು. ಇನ್ನೇನ ನೀನಿಂತ ಕೆಲಸ ಮಾಡಿ ಇನ್ನು ನಮಗೆ ಮೂರು ಕಾಸಿನ ಬೆಲೆ ಇಲ್ದಂಗೆ ಮಾಡ್ದೆ ಕಣಮ್ಮ. ಅವತ್ತು ಬೇರೆನೆ ಹಂಗೆ ಊಟ ಮಾಡಿ ಇಲ್ಲದ್ದು ತಲೆಗೆ ತಂದ್ಕೊಂಡಂಗಾತು. ಇವತ್ತು ಹಿಂಗೆ ಮಾಡಿ ಇಲ್ಲದ್ದು ಇವತ್ತೂ ಮರ್ಯಾದೆ ಕಳ್ಕೊಂಡಂಗಾಯ್ತು. ಏ ಹೋಗು, ನಮ್ಗಂತೂ ಮರ್ಯಾದೆ ಇಲ್ಲ.
ಇವಾಗ ಬಿಡ್ರಿ, ಹೋಗ್ಲಿ. ಏನೋ ಆಗೈತೆ ಅಂತ ಹೇಳಿ ಹೇಳಿದಾರೆ ಗಿರಿದರ, ಬಿಡು ಹೋಗ್ಲಿ, ಇನ್ನೇನು ಮಾಡೋಕ್ಕಾಗುತ್ತೆ? ಇದೊಂದ್ಸತಿ ಕ್ಷಮಿಸ್ಬಿಡು. ನಿನ್ ಮೇಲೆ ಅವನು ಇವಳು ಸವಾಸಕ್ಕೆ ಬರಲ್ಲ ಅಂತ ಹೇಳೋಗ್ಯವನೇ, ಇವಳು ಅವಳ ಅವನ ಸವಾಸಕ್ಕೆ ಹೋಗೋದಿಲ್ಲ. ಇನ್ಮೇಲಿಂದ ಈಗ ಮಾತಾಡ್ಕೊಂಡು ಬಗೆಹರಿಸ್ಕೊಂಡ ಮೇಲೆ ತಿರ್ಗಿ ಯಾಕೆ ಅವಳದೊಂದಿಟ್ಟು ದುಡ್ಡು ಕೊಡ್ಬೇಕಾ? ಅದನ್ನೆಲ್ಲ ತಣ ವಾಪಸ್ ಕೊಡು ಸುನಂದ. ಏನು ಬೇಡ, ಸರಿನಾ? ಅದನ್ನೆಲ್ಲ ತಣ ವಾಪಸ್ ಕೊಟ್ಬಿಡು. ಅದೇ ಹೇಳಿದ್ದೀನಲ್ಲ ವಾಪಸ್ ಕೊಡ್ತೀನಿ ಅಂತ. ಇವರೇ ಸಿಟ್ಟು ಮಾಡ್ಕೊಂತಾ ಇದ್ದಾರೆ ಗಿರಿಧರ. ಗಿರಿ ಪ್ಲೀಸ್ ಗಿರಿ, ನೀನು ಸಿಟ್ಟು ಮಾಡ್ಕೋಬೇಡ. ನೀನು ಸಿಟ್ಟು ಮಾಡ್ಕೊಂಡ್ರೆ ನನಗೆ ತುಂಬ ಬೇಜಾರಾಗುತ್ತೆ ಗಿರಿ. ಪ್ಲೀಸ್ ಗಿರಿ, ನೀನು ಸಿಟ್ಟು ಮಾಡ್ಕೋಬೇಡ.
ನೀನು ಸಿಟ್ಟು ಮಾಡ್ಕೊಬೇಡ ಅಂತ ನೀನು ಹೇಳ್ತೀಯ, ಆದರೆ ನೀನು ಮಾಡಿರೋ ಅಲ್ಕ ಕೆಲಸಕ್ಕೆ ನನಗೆ ಹಂಗೆ ಮೈಯೆಲ್ಲ ಉರಿತೈತೆ. ನಾನು ಕೇಳಿದೆ ತಾನೇ, ಅಲ್ಲಿ ಬೊಗಳ್ಬೇಕಾಗಿತ್ತು ಕಣೆ ನೀನು. ಹ್ಞೂ, ಹಿಂಗೆಲ್ಲ ಐತೆ ಅಂತ ಹೇಳಿ ಇನ್ನೂ ಎಷ್ಟು ನಾಟಕ ಮಾಡಿರ್ಬೇಡ, ಇನ್ನೂ ನನಗೆ ಎಷ್ಟು ಮೋಸ ಮಾಡಿರ್ಬೇಡ ನೀನು. ಇಷ್ಟೊಂದೆಲ್ಲ ನಾಟಕ ಮಾಡಿ ನನ್ನ ನನ್ನ ಹೆಂಡ್ತಿ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ದೆ ನಾನು. ಅಲ್ಲಿ ಅವ್ರ ಹತ್ರ ಹಂಗೆ ಹೇಳಿದ್ದೆ, ನನ್ನ ಹೆಂಡ್ತಿ ಮೇಲೆ ನನಗೆ ತುಂಬ ನಂಬಿಕೆ ಐತೆ, ನನ್ನ ಹೆಂಡ್ತಿ ಹಂಗೆ ಮಾಡೋ ಅಂಥವಳಲ್ಲ, ನನ್ನ ಹೆಂಡ್ತಿ ಒಳ್ಳೆಯವಳು ಅಂತ ಹೇಳಿ ನಾನು ಹೇಳಿದ್ದೆ. ಹೇಳಿದ ಮೇಲೂ ನೀನು ಈ ರೀತಿ ಸುಳ್ಳು ಹೇಳ್ಬಿಟ್ಟು ಆಮೇಲೆ ನೀನು ಸತ್ಯ ಒಪ್ಕೊಂಡ್ರೆ ನಮಗೆ ಮರ್ಯಾದೆ ಇರುತ್ತೇನೆ. ಮುಂಚೆಗೆ ಸತ್ಯ ಹೇಳಿದ್ರೆ ಒಂಥರ ಏನೋ ಬಿಡತ್ತ, ತಪ್ಪು ಕೆಲಸ ಮಾಡ್ಯಾರ ಇದೊಂದು ಸತಿ ಕ್ಷಮಿಸ್ಬಿಡ್ಬೋದು ಅನ್ಬೋದಾಗಿತ್ತು. ಆದರೆ ನೀನೆಲ್ಲ ಎಷ್ಟು ಸುಳ್ಳು ಹೇಳ್ತಾ ಇದೀಯ ಅಂತ ಹೇಳಿ ಇದ್ರ ಮುಖಾಂತರ ಗೊತ್ತಾಗ್ತೈತೆ. ಹೆಂಗೆಲ್ಲ ನಾಟಕ ಮಾಡ್ತೀಯ, ಎಷ್ಟು ಸುಳ್ಳು ಹೇಳ್ತೀಯ ಅಂತ ಗೊತ್ತೈತೆ. ನಾನು ಕೇಳಿದೆ ತಾನೇ ಮೊನ್ನೆನೆ, 2 ಲಕ್ಷ ದುಡ್ಡು ನಿನಗೆ ಎಲ್ಲಿಂದ ಬಂತು ಅಂದಿದ್ದಕ್ಕೆ ನೀನು ಏನಂದೆ? ನೀನೇನಂದೆ ಹೇಳು? ನಮ್ಮ ಅಕ್ಕ ಕೊಟ್ಟಿದ್ಲು, ನಮ್ಮ ಅಕ್ಕಯಿಂದ ಅದು ಅಂತ ಹೇಳ್ದೆ.
ಇಂಥವ ಸುಳ್ಳು ಹೇಳೋದು? ಇನ್ನೇ ಎಷ್ಟು ಮೋಸ ಮಾಡಿದ್ಯಾ ನನಗೆ ಲೋಪರ್ ಮುಂಡೆ. ನಿನ್ನ ನಂಬಿಕೆ ನನಗೆ ಎಂಥ ಅದಾಯ್ತು ನೋಡು.
ಓ, ಬಿಡೋ ಗಿರಿಧರ, ಸುಮ್ಮನಿರು. ಸುನಂದ, ನಡಿ, ಮನೆಗೆ ಹೋಗೋಣ ನಡಿ. ಮನೆಗೆ ಹೋಗಿ ಮಾತಾಡೋಣ. ಇಲ್ಲಿ ಯಾಕೆ? ಇವಾಗ ಅವ್ರದ್ದು ಏನೈತೆ ಅದನ್ನೆಲ್ಲ ನಾನು ಕೊಡಬೇಕಲ್ಲ, ಕೊಡೋಕ್ಕಾಗುತ್ತೆ. ಸುಮ್ಮನೆ ಯಾಕೆ ಮನೆಗೆ ಹೋಗಿ ಮಾತಾಡೋಣ ನಡಿಯಪ್ಪ, ಇಲ್ಲಿ ಯಾಕೆ ಮಾತಾಡ್ತೀವಿ? ಹಾಂ, ಇಂಥ ಓಟು ಬಿಟ್ಟಿರಲ್ಲ, ನಮ್ಮನೆ ಯಾಕೆ ಯಾಕೆ ಬಿಡ್ಕೊಂತೀವಿ? ಆ ಬಿಡ್ಕಮಲ್ಲ ಎಲ್ಲ ನಾ ಹೋಗ್ಲೇಳು. ಅಯ್ಯೋ, ಯಾಕತ್ತೆ ಹಿಂಗೆ ಮಾತಾಡ್ತೀಯ? ಹೇಳಿಲ್ವೇ ಅವರು? ಹಾಂ, ಇನ್ಮೇಲೆ ಏನೋ ತಪ್ಪು ಆಗೈತಪ್ಪ ಒಂದ್ಸತಿ, ಇನ್ಮೇಲೆ ಹಂಗೆ ಮಾಡಲ್ಲ ಅಂತ ಹೇಳಿದ್ಮೇಲೂ ತಿರ್ಗಾ ಯಾಕೆ ನೀವು ಈ ರೀತಿ ಮಾತಾಡ್ತಾ ಇದ್ದೀರಾ?
ಇಲ್ಲ ಕಣೆ, ಬರ್ಕೊಡ್ದು ನೀನು. ನಮ್ಮ ಮನೆಯಾಕೆ ಬರ್ಕೊಡ್ದು, ಬರಬೇಡ ನೀನು. ಬಂದೆ ಏನಿಲ್ಲ ನೋಡಿ ಹೇಳಿರ್ತೀನಿ. ನೀನು ಇಂಥ ಲೋಪರ್ ಮುಂಡೆ ಅಂತ ಅನ್ಕೊಂಡಿರಲಿಲ್ಲ. ಇವತ್ತು ನಮ್ಮ ಅತ್ತಿಗೆ, ನಮ್ಮ ಅಣ್ಣಯ್ಯ ಎಲ್ಲರ ಮುಂದೆ ನಾನು ಎಷ್ಟು ಸದ್ರಾದೆ. ನಮ್ಮ ಅತ್ತಿಗೆ ನಂಬ್ತಿದ್ದಲ್ಲಿ, ಹಾಂ, ಇವತ್ತು ಅವ್ರ ಕಣ್ಣೆದುರಿಗೆ ನೀನು ಮರ್ಯಾದೆ ಕಳ್ಕೊಂಡಂಗಾಯ್ತು. ಹಾಂ, ಅವ್ರನ್ನ ಹೆಂಗಂತ ಹೇಳ್ತಿದ್ದೇಳು, ಹೆಂಗೆಲ್ಲ ಮಾತಾಡ್ತಿದ್ದೆ. ಹಾಂ, ಇವಾಗ ಗೊತ್ತಾಯ್ತಾ ನಿನಗೆ ಯಾರನ್ನೂ ಅನ್ಬಾರ್ದು ಅಂತೇಳಿ? ಹಾಂ, ನಮ್ಮ ಅತ್ತಿಗೆ ನಮ್ಮ ಅಣ್ಣನೆಲ್ಲ ಹೆಂಗಂತಿದ್ದಲ್ಲ, ಅವ್ರ ಮುಂದೆ ನನಗೆ ಮರ್ಯಾದೆ ಹೋಗ್ಬಿಡ್ತು ಕಣೆ, ಹೋಗ್ಬಿಡ್ತು ಇವತ್ತು. ನಿನ್ನಂಥವಳು ಇದು ಬಿಟ್ಟರೆ ಅಷ್ಟೇ. ನಾವು ನಿಯತ್ತಾಗಿರೋರು ಮರ್ಯಾದೆ ಕಳ್ಕೊಂಡು ಮಕ ಕೆಡಿಸ್ಕೋಬೇಕಾಗುತ್ತೆ. ತಲೆ ಎತ್ಕೊಂಡು ಓಡಾಡೋಕ್ಕಾಗಲ್ಲ ಊರಾಗೆ, ಯಾರಿಗಾನ ಮಕ ತೋರ್ಸೋಕ್ಕಾಗಲ್ಲ, ಯಾರ ಹತ್ರ ಆದರೂ ನಿಂತ್ಕೊಂಡು ರಾಜಾರೋಷ ಮಾತಾಡೋಕ್ಕಾಗಲ್ಲ, ಹಂಗಾಗ್ಬಿಡ್ತು. ಅಲ್ಲ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಎದುರಿಗೆ ನಾನು ಇವತ್ತು ಎಷ್ಟು ಚೀಪ್ ಆದೆ. ಥೋ, ನನ್ನ ಹೆಂಡ್ತಿ, ನನ್ನ ಹೆಂಡ್ತಿ, ನನ್ನ ಹೆಂಡ್ತಿ ಅಂತ ಹೇಳಿ ನಂಬ್ಕೊಂಡಿದ್ಕು ಇವತ್ತೆಲ್ಲರ ಎದುರು ನಾನು ಎಷ್ಟು ಚೀಪ್ ಆದ್ನಲ್ಲಪ್ಪ ಅನ್ನಿಸ್ತೈತೆ. ನಮ್ಮ ಮನೆಯಕ್ಕೆ ಏನನ್ನ ಕಾಲಿಗೆ ಬಿಟ್ಟಿದಿ ಅಂತಂದರೆ ಅಷ್ಟೇ. ಅಪ್ಪ ಬರ್ರಿ ಹೋಗೋಣ, ಅಮ್ಮ ಬಾ ಮನೆ ಹತ್ರ ಹೋಗೋಣ. ಇಲ್ಲೇ ಬಿದ್ದಿರಲಿ ಅವಳು, ಎಲ್ಲಿಗಾದ್ರೂ ಹೋಗ್ಲಿ, ನನ್ನ ಮನೆಯಾಗ ಬರ್ಕೊಡ್ದವಳು.
ಕೇಳಿದ್ವಿ ಮುಂಚೆನೆ ಬೊಗಳ್ಬೇಕಾ, ಹಿಂಗೆಲ್ಲ ಐತೆ ಅಂತ ಹೇಳಿ. ಹ್ಞೂ, ನಾನು ಏನ ಅಂತ ಹೇಳಿ ನನ್ನ ಸಸಿ ಅಂತ ಭಾಳ ಆಸೆ ಇಕ್ಕೊಂಡಿದ್ದೆ. ಹ್ಞೂ ಹ್ಞೂ ಅದು ನೋಡಿದ್ರೆ ಎರಡು ಮೂರು ಮದುವೆ ಆಗಿ ಬಂದಿರೋದು, ಮೂರನೇ ಮದುವೆ ಆಗಿ ಬಂದಿರೋದು. ಈ ಸಸಿ ನನ್ನ ಸಸಿ ದೇವತೆ ಅಂತದು. ಹ್ಞೂ, ದೇವ್ರ ಒಂದು ಭಾಗ ಅದು ನನ್ನ ಸಸಿ ಒಂದು ಭಾಗ ಅಂತ ತಿಳ್ಕೊಂಡಿದ್ದೆ. ಹ್ಞೂ, ಏನೋ ಒಂದು ನಂಬಿಕೆ ಇಕ್ಕೊಂಡಿದ್ದೆ, ಅದು ಕಳ್ಕೊಬಿಡ್ತಲ್ಲ. ಥೋ, ಹೋಗು, ಅದೇ ವಾಸಿ ಅನ್ಸುತ್ತೆ ಇವಾಗ ನಾನು ಇಸ್ಕೊಂಡ್ರೆ ಒಂದಿಟ್ಟು. ಹ್ಞೂ ಏನೋ ಅವಾಗ ಆಗೈತೆ, ಅವಾಗಿಂದ ಬುದ್ಧಿ ಕಲ್ತ್ಕೊಂಡ್ರು. ಇವಾಗ ಹೆಂಗೈತೆ ನಮ್ಮ ಕ್ಯಾಂಪ್ರ ಇನ್ನೊಂದು ದಾರಿಗೆ ತಂದ್ಕೊಂಡು ಹೆಂಗೈತೆ ಆ ಸಸಿ ಅಮ್ಮಂಗಾಗುತ್ತೆ.
ಅಕ್ಕ, ಇವಾಗ ಹೆಂಗೆ ಮಾಡಾನೆ? ಇವರು ಎಲ್ಲರೂ ಬಾಯಿಗೆ ಬಂದಂಗೆ ಬೈದು ನಮ್ಮ ಮನೆಗೆ ಬರಬೇಡ ಅಂತ ಹೇಳೋದ್ರು. ಇವಾಗ ಎಲ್ಲಿಗೆ ಹೋಗೋಣ? ಆ ಅಕ್ಕ, ಇವಾಗ ಏನು ಮಾಡಾನೆ? ಏನು ಮಾಡ್ತೀಯಮ್ಮ? ನನಗೂ ಒಂದು ಗೊತ್ತಾಗ್ತಾ ಇಲ್ಲ. ಏನು ಮಾಡ್ತೀಯ? ಹ್ಞೂ, ಅಬ್ಬೇ ವರ್ಷಿ ಮುಂಡೆ ಇಲ್ಲದಿದ್ದು ಮಾಡಿದ್ಲು. ಹ್ಞೂ, ಏನು ಮಾಡ್ತೀಯ ಹೋಗತ್ತ. ಹ್ಞೂ, ಇವಾಗ ಅವಳ್ದು ಅವಳಿಗೆ ಮಕ್ ಬಿಸಾಕ್ಬಿಡು. ಅವಳ್ದೇನು ಬೇಕಾಗಿಲ್ಲ, ಅವಳ್ದಿಕ್ಕೆ ಮಕ್ ಹೋಗ್ಬೇಡ, ಬಿಸಾಕ್ಬಿಡು. ಹ್ಞೂ, ಅದನ್ನೆಲ್ಲ ನಾ ಕೊಡಬೇಕು ಅಂತ ಅಂದೋದ್ಲಲ್ಲ, ಅದಕ್ಕೆ ಕೊಡೋಕ್ಕಾಗುತ್ತೆ, ಬಿಸಾಕ್ಬಿಡು. ಅಲ್ಲ, ಕೊಡ್ತೀನಿ, ಸವಾಸ ಬೇಡ. ಹ್ಞೂ, ಮಲ್ಲ ಸವಾಸನೇ ಬೇಡ, ಕೊಡ್ತೀನಿ. ಇವ್ರು ಒಪ್ಕೋಬೇಕಲ್ಲ ಗಿರಿದಾರು. ಒಪ್ಕೊಂಡು ನನ್ನ ಮನೆಯಕ್ಕೆ ಬಿಡ್ಕಮಲ್ವಲ್ಲ, ಏನು ಮಾಡೋಣ ಅನ್ನಿಸ್ತೈತೆ ನನಗೆ. ಏನು ಮಾಡೋಕ್ಕಾಗಲ್ಲ. ಒಂದೆರಡು ದಿನ ನಮ್ಮ ಮನೆಯಾಗ ಬೇಕಾದ್ರೆ ಇರ್ಮಂತೆ, ಹೋಗೋದಂತೆ ಹೋಗೋಣ. ಏನೋ ಸಿಟ್ಟ ಮಾತಾಡಿರ್ತಾರೆ, ಮನೆ ತಕ್ಕ ಹೋಗೋಣ. ಹ್ಞೂ, ಮನೆ ತಕ್ಕ ಹೋಗಿ ಏನೋ ತಪ್ಪಾಯ್ತು ಅಂತ ಹೇಳಿ ಕೇಳ್ಕೊಂಡು ಹೋಗೋಕ್ಕಾಗುತ್ತೆ. ಇವಾಗ ಸುಮ್ಕಿರು ಒಂದೆರಡು ದಿನ, ಸುಮ್ಮನಿರೋದ್ಕಲ್ಲಿ ಏನು ಮಾತಾಡಕ್ಕೆ ಹೋಗ್ಬೇಡ ನೀನು. ಒಂದೆರಡು ದಿನ ಸುಮ್ಮನೆ ಇದ್ಬಿಡು. ಯಾಕೆ ಗ್ರಾಚಾರ ಚೆನ್ನಾಗಿಲ್ಲ, ಟೈಮ್ ಚೆನ್ನಾಗಿಲ್ಲ ಅಂದಾಗ ಬದನೆಕಾಯಿನೂ ದೆವ್ವ ಆಗ್ತವೆ ಹಂಗೆ. ಹಾಂ, ಟೈಮ್ ಚೆನ್ನಾಗಿದ್ದಾಗ ಮುಟ್ಟಿದ್ದೆಲ್ಲ ಚಿನ್ನ, ಮುಟ್ಟಿದ್ದೆಲ್ಲ ಬಂಗಾರ, ಹಂಗೆ. ಹಾಂ, ಹಂಗೆ.
ನಾವೇನಾನ ಮಾಡಲಿ, ಎಲ್ಲನ ಒಳ್ಳೆ ಗಳಿಗೆ ಒಳ್ಳೆ ಇದಂಬದಿದ್ದಾಗ ಎಲ್ಲ ಒಳ್ಳೇದಾಗುತ್ತೆ. ಒಂದಿಟ್ಟು ಟೈಮ್ ಕೆಟ್ಟದ್ದಂಬದಾದಾಗ ಹಿಂಗೆ ಗ್ರಾಚಾರ ಕೆಟ್ಟಾಗ ಓಟುನು ತಲೆಗೆ ಎಡವಟ್ಟು. ಅದಕ್ಕೇನೆ ಹೋಗೋಣ ಮನೆ ತಕ್ಕೆ. ಮನೆ ತಕ್ಕ ಹೋಗಿ ಗಿರಿಧರ್ತ ಮಾತಾಡಿ, ಹಿಂಗೆ ಮಾಡಲ್ಲ, ಹಿಂಗೆ ಹಿಂಗೆ ಅಂತ ಎಲ್ಲ ಮಾತಾಡ್ಕೊಂಡು ಇನ್ನು ಸೆನಕ್ಕಿರೋದು ನೋಡು. ಅಷ್ಟೇನೆ ನೋಡೋಣ ಅದೆಲ್ಲ ಏನಂತಾನೆ. ಅಲ್ಲ, ಇವ್ನು ನೋಡಿ ಹೆಂಡ್ತಿ ಎದುರಿಗೆ ಮೇಲಿಂದ ನನ್ನನ್ನು ಮಾತಾಡಿಸ್ಬೇಡ, ನನ್ನ ಒಡವೆ ಎಲ್ಲ ಕೊಟ್ಟಿರೋದು ಎಲ್ಲ ಕೊಡು ಅಂತ ಕೇಳಿ ಹೆಂಗೆ ಹೋಗ್ತಾನೆ. ಉನಕ್ಕ ಯಾವನೂ ಆಗಲ್ಲ ಕಣಕ್ಕ. ನೋಡು, ಅವ್ರು ಹಂಗೆಲ್ಲ ಬೈತಿದ್ರು, ಬೈಬೇಡ್ರಿ ಅಂತ ಅವನು ಮಾತು ಹೇಳಲಿಲ್ಲ. ಅಲ್ಲ, ಯಾವನೂ ಆಗಲ್ಲ ಅಂಬದಿದ್ಕೆ ಮತ್ತೆ ಥೂ, ನಾನು ಸುಮ್ಮನೆ ಮರ್ಯಾದೆ ಕಳ್ಕೊಂಡಂಗಾಯ್ತು. ನಾನು ಯಾಕಾದ್ರೂ ಇಂಥ ಕೆಲಸ ಮಾಡಿದ್ನೋ, ಯಾಕಾದ್ರೂ ನಾನು ಮರ್ಯಾದೆ ಕಳ್ಕೊಂಡು ಸುಮ್ಮನೆ ಇವಾಗ ಹೆಸರು ಹೊತ್ಕೊಬಿಟ್ಟೆ. ಅವನೇನು ಹೆಂಗನೋ ನೆಮ್ಮದಿಯಾಗಿರ್ತಾನೆ. ಅವ್ರಿಗೆ ಏನಪ್ಪ ದುಡ್ಡು, ಎಲ್ಲದ್ರಾಗೂ ದುಡ್ಡು. ಅವರೇನು ದಾಳಿಂಬೆ ತೋಟ ಮಾಡವ್ರೆ, ಪಪ್ಪಾಯಿ ತೋಟ ಮಾಡಿದ್ದಾರೆ, ಎಲ್ಲ ತೋಟಗಳು ಮಾಡ್ಕೊಂಡವ್ರೆ, ಸಪೋಟ ತೋಟ ಎಲ್ಲ ಮಾಡ್ಕೊಂಡು ತೋಟದಲ್ಲೆಲ್ಲ ಚೆನ್ನಾಗಿ ದುಡ್ಡು ಮಾಡ್ಕೊಂತಾರೆ. ನಾನು ಇವಾಗ ನಿಷ್ಠುರ ಆದೆ. ನಾನು ಇವಾಗ ನಿಷ್ಠುರ ಆಗ್ಬಿಟ್ಟು ಸುಮ್ಮನೆ ಅಯ್ಯೋ ಈಗಳಪ್ಪ ಹಿಂಗೆ ಅಂತೇಳಿ ಜನ ಮಾತಾಡಂಗೆ ನಿಷ್ಠುರ ಆಗ್ಬಿಟ್ಟೆ ನಾನು. ಏನು ಮಾಡೋದು, ನಾನು ಯಾಕಾದ್ರೂ ಇಂಥ ಅಪರಾಧ ಅಪವಾದ ಹೊತ್ಕೊಂಡು ಅನ್ನಿಸ್ತೈತೆ. ಬಿಡು ಹೋಗ್ಲಿ, ಏನು ಮಾಡೋಕ್ಕಾಗುತ್ತೆ, ಆಗಿದ್ದಾಗಲಿ ಬಾ ಹೋಗೋಣ ಇವಾಗ. ಮನೆಗೆ ಬರಬೇಡ ಅಂತ ಬಿಟ್ಟು ಹೋಗ್ಯವನೇ, ಬಿಟ್ಟು ಹೋದ್ರೂ ನಾವೇನು ಸುಮ್ಮನೆ ಆಗಬಾರ್ದು. ಹೋಗೋಣ ಬಾ, ಹೋಗ್ಬಿಟ್ಟು ಮಾತಾಡೋಣ. ಮಾತಾಡಿ ಏನೋ ತಪ್ಪಾಯ್ತು ಅಂತ ಹೇಳಿ ನಾನೆಲ್ಲ ಹೇಳ್ತೀನಿ, ಅದೆಲ್ಲ ಏನಂತ ನೋಡೋಣ. ಇವಾಗ ಅವರಿಬ್ಬರಿಗೆ ಸೇವಂತಿ ಸೇವಂತಿ ಗಂಡಗೆ ಇವಾಗ ಒಂದಿಟ್ಟು ಬೆಲ್ಲ ಸಿಕ್ತಂಗೆ ಆಗ್ಬಿಟ್ಟೈತಿ. ಒಂದಿಟ್ಟು ಗುದ್ದಾಡಿ ಹಿಂಗೆಲ್ಲ ಆಗಿರೋದಕ್ಕೆ. ಅಯ್ಯೋ, ನನ್ನ ಮೇಲೆ ಮೊದಲೇ ಅವ್ರಿಗೆ ದ್ವೇಷ ಇತ್ತು ಅಂತದ್ರಾಗ ಇದೊಂದು ಸ್ವಲ್ಪ ಸಿಕ್ಕಿದ್ರೆ ಬಿಡ್ತಾರೇನಕ್ಕ, ಇದೊಂದು ಸ್ವಲ್ಪ ಸಿಕ್ಕಿರೋದಕ್ಕೆ ಅವ್ರಿಗೆ ಇವಾಗ ಏನೋ ದೊಡ್ಡ ಇದು ಅಮ್ಮಂಗೆ ಆಗ್ಬಿಟ್ಟೈತಿ. ಅಯ್ಯೋ ಇವಾಗ ಏನಿಲ್ಲ. ಅಯ್ಯಪ್ಪ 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 ಅಯ್ಯಪ್ಪ, ಜನ ಒಂಥರ ಯಾರಿಗಾದ್ರೂ ಕೆಟ್ಟದ್ದಾಗ್ಲಿ ಅಂತಲೇ ಕಾಯ್ತಿರ್ತಾರೆ. ಅಂತದ್ರಾಗೆ ನನಗೆ ಇವಾಗ ಹಿಂಗಾಗೈತೆ ಅನ್ನೋ ವಿಷಯ ಕೇಳಿಬಿಟ್ರೆ ಹೋಗತ್ತೆ. ನನಗಂತೂ ಏನು ಮಾಡಬೇಕು ಏನು ಮಾತಾಡಬೇಕು ಅಂಬೋದೇ ಗೊತ್ತಾಗಲ್ಲ. ಏನು ಮಾಡೋಕ್ಕಾಗಲ್ಲ ನೋಡಿ, ಏನು ಮಾಡಲ್ಲ. ಇವಾಗ ಒಂದೊಂದು ಜೊತೆಗೆ ಹೋಗಿ ಮಾತಾಡೋಕೆ ಗಿರಿಧರ್ ಇಲ್ಲಿ ಸಿಟ್ನಾಗಿದ್ನ, ಮಂತಕ್ಕೆ ಹೋಗಿರ್ತಾನೆ, ಮಂತಕ್ಕೆ ಹೋಗಿ ಮಾತಾಡೋಣ ನೋಡಿ. ನಾನೆಲ್ಲ ಹೇಳ್ತೀನಲ್ಲ, ನೀನು ಹಿಂಗೆ ಮಾಡಿರಿ ಹೆಂಗೆ, ಇನ್ನೊಂದ್ಸತಿ ಏನೋ ಅವಳು ತಪ್ಪು ಮಾಡಿದ್ರೆ ನೀನು ಕೇಳಬೇಕು ಅಂತ ನಾನು ಮಾತಾಡ್ತೀನಿ ನೋಡಿ. ಹೋಗೋಣ, ಹೋಗಿ ಮಾತಾಡೋಣ. ಬೇಜಾರಾಗ್ಬೇಡ ಸುಮ್ಮನೆ, ನೀನೇನು ಬೇಜಾರು ಮಾಡ್ಕೋಬೇಡ, ಏನು ಮಾಡೋಕ್ಕಾಗಲ್ಲ. ಪ್ರಪಂಚದಾಗ ಇಂಥವೆಲ್ಲ ನಡೀತಾ ಇರ್ತವೆ, ಒಳ್ಳೇದು ಕೆಟ್ಟದ್ದು ಒಳ್ಳೇದು ಕೆಟ್ಟದ್ದು. ಅಲ್ಲ, ನಾನೇನು ಧೈರ್ಯವಾಗಿರ್ತೀನಿ ಬಿಡು ನಾನೇನು, ಆದರೂ ಒಂಥರ ಬೇಜಾರ. ಎಲ್ಲಾರು ನಿನ್ಕೊಂಡು ನೋಡ್ತಿದ್ರಲ್ಲ, ಒಂಥರ ಸೇಮ್ ಸೇಮ್ ಆದಂಗೆ ಆಗ್ಬಿಡ್ತು. ಒಂಥರ ಮಕ್ಕೆ ಹೊಡ್ದಂಗೆ ಆಗ್ಬಿಡ್ತು ಹೋಗತ್ತೆ. ಅಪ್ಪ ಕೈ ಹೆಂಗಾಯ್ತು ಗೊತ್ತೇನೆ, ಕೈ ನಿಜವಾಗ್ಲು. ಕೈ ಒಂಥರ ನನಗೆ ಜೋಮ್ ಬಂದಂಗೆ ಆಗ್ಬಿಡ್ತು. ಹಂಗೆ ಆಗೋದು. ಅದಕ್ಕೆ ಸುಳ್ಳು ಹೇಳ್ಬಾರ್ದು, ಇನ್ನೇನು ಮಾಡೋಕ್ಕಾಗುತ್ತೆ ಬಿಡು ಹೋಗ್ಲಿ. ಮನೆಗೆ ಬರಬೇಡ ಅಂತೇಳಿ ನನಗೆ ಹೇಳೋಗ್ಬಿಟ್ಟ. ಈ ನನಗೆ ಎಲ್ಲಿಗೆ ಹೋಗೋಣ ಅನ್ನಿಸ್ತೈತೆ, ಅದಕ್ಕೆ ಮನೆಗೆ ಹೋಗ್ಲೇಬೇಕು, ಹೋಗ್ತೀನಿ. ಇಲ್ಲಿ ಸಿಟ್ನಾಗಿದ್ರ ದೇವಸ್ಥಾನ ತಗಿಲ್ಲೇನೆ ನೀನು ಬರಬೇಡ ಅಂತ ಹೇಳೋದ್ರು ನನಗೊಂಥರ ಬೇಜಾರಾದಂಗೆ ಆಗ್ಬಿಡ್ತು. ಅದಕ್ಕೆ ಹೋಗ್ತೀನಿ, ಅಲ್ಲಿಗೆ ಹೋಗ್ತೀನಿ. ನಾನು ಇಲ್ಲಿ ಇಲ್ದಲೆ ಎಲ್ಲಿರೋಣ, ಇದೊಂದ್ಸತಿ ಕ್ಷಮಿಸ್ಬಿಡಿ ಅಂತ ಕೇಳ್ಕೆಂತೀನಿ ನಮ್ಮ ಮನೆಯವ್ರ ಹತ್ರ, ಯಾಕಂದರೆ ಅವರು ಕೇಳಿರಲ್ಲ. ಅದಕ್ಕೆ ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.